ಸ್ನೇಹಿತರೆ, ಬಿಗ್ ಬಾಸಲ್ಲಿ ನಾವು ಕಾಣದೇ ಇರತಕ್ಕಂಥ ಮುಖಗಳನ್ನೆಲ್ಲ ತಗೊಂಬಂದು ತುಂಬಿಡ್ತಾರೆ. ಕಳೆದ ಬಾರಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ತುಂಬ ಜನ ನಮಗೆ ಗೊತ್ತೇ ಇರಲಿಲ್ಲ, ಮುಖ ಪರಿಚಯನೇ ಇರಲಿಲ್ಲ. ಅಂಥವ್ರನ್ನೆಲ್ಲ ಕರ್ಕೊಬಂದಿದ್ರು ಬಿಗ್ ಬಾಸ್ಗೆ. ನಮ್ಮ ಅಕ್ಕ ಅನು ಇವ್ರನ್ನ ಯಾಕ್ರಿ ಕರ್ಕೊಬರಬಾರ್ದು? ಹಾಂ, ಇವ್ರೇನು ಕಡಿಮೆ ಏನ್ರಿ, ಕಡಿಮೆ ಏನ್ರಿ ಇವರು? ಹಾಂ, ನಿಜವಾಗ್ಲೂ ಸುಮಾರು ಶಾಲೆಗಳಿಗೆ ಇವರು ಸಿಕ್ಕಾಪಟ್ಟೆ ಸಹಾಯವನ್ನು ಮಾಡಿದ್ದಾರೆ. ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಬಣ್ಣ ಬಳಿಯೋದಾಗಿರ್ಬೋದು, ಪೀಠೋಪಕರಣಗಳನ್ನು ತಂದು ಕೊಡೋದಾಗಿರ್ಬೋದು, ಅಲ್ಲಿ ಇದ್ದಂಥ ಕಸ ಸತ್ಯಗಳದೆಲ್ಲವನ್ನು ಕ್ಲೀನ್ ಮಾಡೋದಾಗಿರ್ಬೋದು, ತುಂಬ ಅಂದರೆ ತುಂಬ ಕೆಲಸಗಳನ್ನು ಮಾಡಿದ್ದಾರೆ. ಅದು ಅವರು ಸಾಲಗಳನ್ನು ಮಾಡಿಕೊಂಡು ಈ ಎಲ್ಲ ಕೆಲಸವನ್ನು ಸರ್ಕಾರಿ ಶಾಲೆಗಳು ಬೆಳಿಬೇಕು, ಉಳಿಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಈ ರೀತಿಯಾದ ನಿಜವಾಗಲೂ ಕರ್ನಾಟಕದವರು ಮೆಚ್ಚಬೇಕಾದಂಥ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅದು ಮಾತ್ರ ಅಲ್ಲ, ಇವರು ಹಳ್ಳಿಗಳಲ್ಲಾಗಿರ್ಬೋದು, ಕೆಲವು ಕಡೆ ಏನು ಕಸ ಎಲ್ಲ ಇರ್ತಿತ್ತು, ಒಂದು ಸ್ವಚ್ಛ ಅಭಿಯಾನ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಸುಮಾರು ಕಡೆ ಒಂದು ಸ್ವಚ್ಛತೆಯನ್ನು ಕೂಡ ಕಾಪಾಡೋದ್ರಲ್ಲಿ, ಕ್ಲೀನ್ ಮಾಡೋದ್ರಲ್ಲಿ ಇವರು ಎತ್ತಿದ ಕೈಯನ್ನು ಮಾಡಿದರು. ಎಸ್, ನಾವು ಇವಾಗ ಇವರನ್ನ ಬಿಗ್ ಬಾಸ್ಗೆ ಕರೆ ತಂದರೆ ತುಂಬ ಅಂದರೆ ತುಂಬ ಜನ ಇವರಿಗೆ ವೋಟ್ ಮಾಡ್ತಾರೆ, ಬಿಗ್ ಬಾಸಲ್ಲಿ ಗೆಲ್ಲಿಸ್ತಾರೆ. ಗೆದ್ದರೆ ಏನು ಮಾಡ್ತಾರೆ? ಎಸ್, ಅಕ್ಕ ಅನು ಅವರೇ ಹೇಳಿದ್ದಾರೆ, ನನಗೆ ಒಳ್ಳೆಯವಳು ಅನ್ನಿಸ್ಕೋಬೇಕು ಅದು ಅನ್ನೋದು ತುಂಬ ದಿನದಿಂದ ನನಗೆ ಇರ್ತಕ್ಕಂಥ ಒಂದು ಆಸೆ. ಅದನ್ನೇ ಈಗ ಬೆಳೆಸ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯ ಒಳ್ಳೆಯ ಕೆಲಸಗಳನ್ನು ಮಾಡ್ತೀನಿ ಅನ್ನೋದು ಅವರ ಉದ್ದೇಶ ಇರೋದ್ರಿಂದ ಅಲ್ಲೇನಾದರೂ ಗೆದ್ದರೆ ಬಿಗ್ ಬಾಸ್ ದುಡ್ಡನ್ನು ಮತ್ತೆ ಇಂಥ ಕೆಲಸಗಳಿಗೆ ಅವರು ಉಪಯೋಗಿಸ್ತಾರೆ. ಎಸ್, ನಿಮಗೇನು ಅನಿಸ್ತಿದೆ ಸ್ನೇಹಿತರೆ, ಕಮೆಂಟ್ ಮಾಡಿ.